ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯಿಂದ ನಿಮಗೇನಾದರೂ ಮೋಸಗಳು ಅಥವಾ ವಂಚನೆಗಳಾಗುವಂತಹ ಸಾಧ್ಯತೆಗಳಿದೆಯಾ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಇದರ ಬೈಫರ್ಕೇಶನ್ ರೀಡಿಂಗ್ಸ್ ಅಲ್ಲ, ಏನೂ ಅಲ್ಲ, ಅಂದರೆ ಲವ್ ರೀಡಿಂಗ್ ಮಾತ್ರನೇನಾ ಅನ್ನೋದಲ್ಲ, ಇದು ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುತ್ತೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ವ್ಯಕ್ತಿಯನ್ನ ನೀವು ಇಟ್ಕೊಂಡ್ರು ಕೂಡ ಆ ವ್ಯಕ್ತಿಯ ಬಗ್ಗೆ ನೀವು ಡೀಟೇಲ್ಸ್ ಅನ್ನ ತಗೋಬಹುದು. ಆ ವ್ಯಕ್ತಿಯಿಂದ ನಿಮ್ಗೇನಾದ್ರೂ ಮೋಸ ಅಥವಾ ವಂಚನೆಗಳಾಗುವಂತಹ ಸಾಧ್ಯತೆಗಳಿದೆಯಾ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋಬಹುದು. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ನಿಮ್ಗೆ ಥಂಬ್ನೈಲಲ್ಲೇ ಆಪ್ಷನ್ ಅನ್ನ ಕೊಟ್ಟಿದ್ದೆ, ಹೌದಲ್ವಾ? ಲೈಟ್ ಗ್ರೀನ್ ಇರುವಂತಹ ಫ್ಲವರ್ಸ್ಗಳನ್ನ ಮತ್ತೆ ಲೈಟ್ ಬ್ಲೂ ಇರುವಂತಹ ಫ್ಲವರ್ಸ್ಗಳನ್ನ ಆಯ್ಕೆಯಾಗಿ ಕೊಟ್ಟಿದ್ದೆ. ಆಯ್ಕೆಗಳನ್ನ ಮಾಡ್ಕೊಳ್ಳೋದಕ್ಕೆ ಮುಂಚಿತವಾಗಿ ಯಾವ ವ್ಯಕ್ತಿಯ ಬಗ್ಗೆ ನೀವು ತಿಳ್ಕೋಬೇಕೋ ಆ ವ್ಯಕ್ತಿಯ ಹೆಸರನ್ನ ಒಂದು ಒಂಬತ್ತು ಬಾರಿ ರಿಪೀಟ್, ಮನಸ್ಸಿನಲ್ಲಿಯೇ ರಿಪೀಟ್ ಮಾಡೋದ್ರ ಮೂಲಕ, ಅವರ ಹೆಸರನ್ನ ರಿಪೀಟ್ ಮಾಡೋದ್ರ ಮೂಲಕ ಫ್ಲವರ್ಸ್ಗಳನ್ನ ಕಾನ್ಸಂಟ್ರೇಷನ್ ಇಂದ ಆಯ್ಕೆ ಮಾಡ್ಕೊಳ್ಳಿ. ಅಂದ್ರೆ ಒಬ್ಬ ವ್ಯಕ್ತಿಗೆ ಒಂದು ಫೈಲನ್ನು ಮಾತ್ರ ಆಯ್ಕೆ ಮಾಡ್ಕೋಬೇಕು. ಇವಾಗ ನಿಮ್ಮ ಫಾರ್ ಎಕ್ಸಾಂಪಲ್ ನಿಮ್ಮ ಮನಸ್ಸಿನಲ್ಲಿ ಇಬ್ರು ವ್ಯಕ್ತಿಗಳಿದ್ದಾರೆ. ಆ ಇಬ್ರು ವ್ಯಕ್ತಿಗಳ ಬಗ್ಗೆಯೂ ಕ್ಲಾರಿಟಿ ಬೇಕಂದ್ರೆ ಒಂದೇ ಫೈಲನ್ನು ಆಯ್ಕೆ ಮಾಡ್ಕೋಬಾರ್ದು. ಬೇರೆ ಬೇರೆ ಫೈಲನ್ನು ನೀವು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನೀವು ಆ ವ್ಯಕ್ತಿಯ ಡೀಟೇಲ್ಸ್ ಅನ್ನ ತಗೋಬಹುದು. ಮತ್ತೆ ಇನ್ನೊಂದು ಬಾರಿ ಕ್ಲಾರಿಟಿಯನ್ನ ಕೊಡೋದಾದ್ರೆ, ಇದು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗೇ ಆಗಿರೋದಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಫ್ರೆಂಡಿನ ಬಗ್ಗೆ ಡೌಟ್ ಇರ್ಬೋದು, ಕೊಲೀಗ್ಸ್ಗಳ ಬಗ್ಗೆ ಡೌಟ್ ಇರ್ಬೋದು, ಬಿಸ್ನೆಸ್ ಪಾರ್ಟ್ನರಿನ ಬಗ್ಗೆ ಡೌಟ್ ಇರ್ಬೋದು, ನೈಬರ್ಸಿನ ಬಗ್ಗೆ ಡೌಟ್ ಇರ್ಬೋದು, ನೈಬರ್ಸ್ಗಳು ಯಾರು ಇದ್ರೆ ಅವ್ರ ಬಗ್ಗೆ ಡೌಟ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಯಾರೇ ಆಗಿರಲಿ, ಅವ್ರ ರಿಲೇಷನ್ ಇರ್ಬೋದು, ಯಾರೇ ಆಗಿರಲಿ, ಅವರ ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ಮನಸ್ಸಿನಲ್ಲಿ ಅವರ ಹೆಸರನ್ನ ಒಂಬತ್ತು ಬಾರಿ ಹೇಳ್ಕೊಳ್ಳೋದ್ರ ಮೂಲಕ ಯಾವ ಕಲರಿನ ಫ್ಲವರ್ ನಿಮಗೆ ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಫ್ಲವರನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಆ ವ್ಯಕ್ತಿಯಿಂದ ನಿಮಗೆ ಮೋಸ ಆಗುವ ಅಥವಾ ವಂಚನೆ ಆಗುವಂತಹ ಸಾಧ್ಯತೆಗಳಿದೆಯಾ ಅನ್ನೋದ್ರ ಬಗ್ಗೆ ನೀವು ಕ್ಲಾರಿಟಿಯನ್ನ ತಗೋಬಹುದು. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ಇದು ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ಬುಕ್ ಮಾಡ್ಕೋಬಹುದು. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. ಯಾರೆಲ್ಲ ಲೈಟ್ ಗ್ರೀನ್ ಇರುವಂತಹ ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ ಒನ್ ಒನ್ ಆಗಿರತ್ತೆ, ಹೌದಲ್ವಾ? ಸೊ ಆ ವ್ಯಕ್ತಿಯ ಬಗ್ಗೆ ಒಂಬತ್ತು ಬಾರಿ ನೆನಪಿಸ್ಕೊಂಡ್ರಿ ಅಲ್ವಾ? ಸೊ ರೀಡಿಂಗ್ ಅನ್ನ ನೋಡೋಣ. Okay, so spirits, pile number one ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯಿಂದ ಅವರಿಗೇನಾದ್ರೂ ಮೋಸಗಳಾಗುವಂತಹ ಸಾಧ್ಯತೆಗಳಿದೆಯಾ ಪೈಲ್ ನಂಬರ್ ಒನ್ ಅವರಿಗೆ ಅನ್ನೋದನ್ನ ಹೇಳ್ಬಿಡಿ ಸ್ಪಿರಿಟ್ಸ್. ಕನ್ಫ್ಯೂಸ್ ಅನ್ನ ಮಾಡ್ಕೊಂಡು ಎರಡೆರಡು ಬಾರಿ ಎರಡೆರಡು ವ್ಯಕ್ತಿಗಳನ್ನ ಹೆಸರುಗಳನ್ನ ಇಟ್ಕೊಂಡ್ರೆ ಇದು ನಿಮ್ಗೆ ಕ್ಲಾರಿಟಿ ಸಿಗೋದಿಲ್ಲ. ಒಬ್ಬ ವ್ಯಕ್ತಿಯ ಬಗ್ಗೆ ಮಾತ್ರ ಒಂದು ಪೈಲಿನಲ್ಲಿ ತಿಳ್ಕೋಬಹುದು ಅಷ್ಟೇ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲಿನ Timings ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದು. So spirits, pile number one ಅವರ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯಿಂದ ಮೋಸ ಅಥವಾ ವಂಚನೆಗಳಾಗುವಂತಹ ಸಾಧ್ಯತೆಗಳೇನಾದ್ರೂ ಇದೆಯಾ ಸ್ಪಿರಿಟ್ಸ್? ಯಾರ ಬಗ್ಗೆ ಅಥವಾ ಯಾವ? ಹೌದು, ವಂಚನೆಗಳು ಇದೆ, ಮೋಸಗಳು ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹೌದು, ವಂಚನೆಗಳನ್ನ ಮಾಡುವಂತಹ ವ್ಯಕ್ತಿಯ ಬಗ್ಗೆಯೇ ನೀವು ಗಮನವನ್ನ ಕೊಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಅವರಿಂದ ಮೋಸಗಳಾಗತ್ತೆ, ದ್ರೋಹಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಕೆಲವೊಂದು ಯಾವ ತರಹದ ಮೋಸಗಳ ಬಗ್ಗೆ ಹೇಳ್ತಾ ಇದ್ದಾರೆ ಸ್ಪಿರಿಟ್ಸ್ ಅನ್ನೋದ್ರ ಬಗ್ಗೆ ಸಮ್ ಡೀಟೇಲ್ಸ್ ಅನ್ನ ತಗೊಳ್ಳೋಣ. ಅದಕ್ಕೆ ಬದಲಾಗಿ ಬೇರೆ ಯಾವುದೇ ರೀತಿಯಲ್ಲಿಯೂ ನಿಮ್ಗೆ ಮೋಸ ಮಾಡಬಹುದು, ಆದ್ರೆ ಕೆಲವೊಂದು ಡೀಟೇಲ್ಸ್ ಗಳನ್ನ ಕಂಟಿನ್ಯೂಷನ್ ರೀಡಿಂಗ್ ಆಗಿ ತಗೊಳ್ಳೋಣ. ಸೊ ಪೈಲ್ ನಂಬರ್ ಒನ್ ಅವರ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯಿಂದ ಯಾವ ಮೋಸಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನೋದಕ್ಕೆ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಅನ್ನ ಕೊಡಕ್ಕಾಗತ್ತಾ ಸ್ಪಿರಿಟ್ಸ್? ಸೊ ನಿಮ್ಮ ವಿರುದ್ಧ ದಿಕ್ಕಿನಲ್ಲಿ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ನೀವ್ ಹೇಳೋದೇ ಒಂದು, ಅವ್ರು ನಡ್ಕೊಳ್ಳೋದೇ ಒಂದು, ಆ ರೀತಿಯ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡ್ತಾ ಇರ್ತಾರೆ. ತುಂಬಾ ಸೆಲ್ಫಿಶ್ ಆಗಿ ಬಿಹೇವ್ ಅನ್ನ ಮಾಡ್ತಾ ಇರ್ತಾರೆ. ಅದರ ಕಡೆಗೆ ಗಮನವನ್ನ ಕೊಡಿ ಅನ್ನುವಂತಹದ್ದು ಒಂದು. ಇನ್ನೊಂದೇನಪ್ಪಾ ಅಂದ್ರೆ ಪ್ರೀತಿಯ ಹೆಸರಲ್ಲಿ, ನಂಬಿಕೆಯ ಹೆಸರಿನಲ್ಲಿ, ರಿಲೇಶನ್ಶಿಪ್ಪಿನ ಹೆಸರಿನಲ್ಲಿ ಕೆಲವೊಂದು ಮೋಸಗಳನ್ನ ಮಾಡುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ರಿಲೇಶನ್ಶಿಪ್ಪಿನಲ್ಲಿ ತೀರಾ ಹತ್ರ ಇರುವಂತಹ ವ್ಯಕ್ತಿಗಳಿಂದಲೂ ಕೆಲವೊಬ್ಬರಿಗೆ ಮೋಸಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಸೊ ಪೈಲ್ ನಂಬರ್ ಒನ್ ಅಲ್ಲಿ ಆಯ್ಕೆಯನ್ನ ಯಾರೆಲ್ಲ ಪೈಲ್ ನಂಬರ್ ಒನ್ ಅನ್ನ ಮಾಡ್ಕೊಂಡಿದ್ದಾರೋ ಅವರಲ್ಲಿ ಕೆಲವೊಬ್ಬರು ಗುಂಪಿನ ಜನರು ಕೂಡ ಇರ್ತಾರೆ. ಪ್ರೀತಿಯ ವಿಚಾರಕ್ಕೆ ಕೆಲವೊಂದು ರೀತಿಯ ಮೋಸಗಳು ಕೆಲವೊಬ್ಬರಿಗೆ ಆಗ್ತಾ ಇದ್ರೆ, ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ಕೆಲವೊಬ್ಬರಿಗೆ ಮೋಸಗಳಾಗ್ತಾ ಇರುತ್ತೆ. ಮತ್ತೆ ಕೆಲವೊಬ್ಬರಿಗೆ ಕೊಲೀಗ್ಸ್ಗಳಿರ್ಬೋದು ಅಥವಾ ಇನ್ಯಾರೋ ವ್ಯಕ್ತಿಗಳಿಂದ ನಿಮಗೆ ಮೋಸಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಮನಸ್ಸಿನಲ್ಲಿರುವಂತಹ ವ್ಯಕ್ತಿ, ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಯಾರೇ ಆಗಿರಲಿ, ಹೌದು ಖಂಡಿತ ನಿಮಗೆ ಅವರಿಂದ ಮೋಸಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಹೆಚ್ಚಾಗಿ ನೀವು ನಂಬಿರ್ತೀರಾ, ಸೊ ಆ ನಂಬಿಕೆಗೆ ದ್ರೋಹವನ್ನ ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೀವು ಹೇಳೋದೇ ಒಂದು, ಅವ್ರು ನಡ್ಕೊಳ್ಳುವಂತಹ ರೀತಿಯೇ ಒಂದಾಗಿರುತ್ತೆ. ಬಾಯಿ ಮಾತಿನಲ್ಲಿ ಪ್ರೀತಿಯ ವಿಚಾರವನ್ನ ಹೇಳ್ತಾ ಇರ್ತಾರೆ, ಫುಲ್ಫಿಲ್ಮೆಂಟ್ಗಳ ಬಗ್ಗೆ ಮಾತಾಡ್ತಾ ಇರ್ತಾರೆ, ಸಮಾಧಾನಕರವಾಗಿ ಆಗತ್ತೆ ಎಲ್ಲವೂ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತಿರ್ತಾರೆ. ಆದ್ರೆ ಅಲ್ಲಿ ಬರೀ ಮೋಸಗಳೇ ಇರುತ್ತೆ, ಅದರ ಕಡೆಗೆ ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಪೈಲ್ ನಂಬರ್ ಒನ್ ಅವರಿಗೆ ಲಾಸ್ಟ್ ಒಂದು ಕಾರ್ಡ್ ಅನ್ನ ಕೊಡೋದಾದ್ರೆ ಅವರ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಪೇಷನ್ಸ್ ಆಗಿ ಇದ್ದು ಎಲ್ಲವನ್ನ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡಿ, ಕಣ್ಮುಚ್ಚಿ ನಂಬೋದು ಬೇಡ. ಯಾವುದೇ ವಿಚಾರಗಳನ್ನ ಕೂಡ ಕರೆಕ್ಟ್ ಆಗಿ ತಿಳ್ಕೋಬೇಕು, ಬ್ಯಾಲೆನ್ಸಿಂಗ್ ಆಗಿ ಇರ್ಬೇಕಂದ್ರೆ ಎಲ್ಲ ವಿಚಾರಗಳ ಮಾಹಿತಿಯನ್ನ ಬಹಳಷ್ಟು ಪೇಷನ್ಸ್ನಿಂದ ನೀವು ತಿಳ್ಕೋಬೇಕಾಗತ್ತೆ ಅನ್ನುವಂತಹ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರತ್ತೆ. ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯಿಂದ ನಿಮ್ಗೆ ಮೋಸ ಹೋಗುವಂತಹ ಸಾಧ್ಯತೆಗಳಿದೆಯಾ ಅಂದ್ರೆ ಹೌದು, ನಿಮ್ಗೆ ಕೆಲವೊಂದು ಇನ್ಫಾರ್ಮೇಶನ್ಸ್ ಅನ್ನ ಕೊಟ್ಟಿದ್ದೀನಿ. ಆ ವ್ಯಕ್ತಿಯ ಬಗ್ಗೆ ತಿಳ್ಕೊಬೇಕಂದ್ರೆ ಸ್ವಲ್ಪ ಸಮಯ ಅವಕಾಶ ಆಗತ್ತೆ. ಪೇಷನ್ಸ್ನಿಂದ ನೀವು ವೆಯ್ಟ್ ಮಾಡಿ, ಕಾಲಾವಕಾಶಗಳ ತದನಂತರದಲ್ಲಿ ನಿಮ್ಗೆ ಕೆಲವೊಂದು ಸತ್ಯಗಳು ಕೂಡ ಗೊತ್ತಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಲೈಟ್ ಬ್ಲೂ ಇರುವಂತಹ ಫ್ಲವರ್ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ ಟೂ ಆಗಿರತ್ತೆ. ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಯಾರೇ ಆಗಿರ್ಲಿ, ಆ ವ್ಯಕ್ತಿಯಿಂದ ನಿಮ್ಗೆ ಮೋಸ ಅಥವಾ ವಂಚನೆಗಳಾಗುವಂತಹ ಸಾಧ್ಯತೆಗಳಿದೆಯಾ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೊಳ್ಳೋಣ. ಸೊ ಇನ್ನೊಂದು ಕ್ಲಾರಿಟಿಯನ್ನ ಮಾಡ್ತೀನಿ. ಸೊ ಯಾರು ನಿಮ್ಗೆ ಆ ತರಹದ ಡೌಟ್ಗಳಿಲ್ಲ ಅಂದ್ರೆ ಈ ರೀಡಿಂಗ್ ಅನ್ನ ನೋಡುವಂತಹದ್ದು ಅಥವಾ ರೆಸೊನೇಟ್ ಆಗ್ಲಿಲ್ಲ ಅನ್ನುವಂತಹದ್ದು ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಈ ತರಹದ ಕಾನ್ಸೆಪ್ಟ್ಗಳನ್ನ ನಾವ್ ಯಾಕೆ ಮಾಡ್ತಾ ಇರ್ತೀವಿ ಅಂದ್ರೆ, ಕಷ್ಟದಲ್ಲಿ ಇರ್ತಾರೆ, ಆ ವ್ಯಕ್ತಿಯ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲದೆ ಒದ್ದಾಡ್ತಿರ್ತಾರೆ, ಕನ್ಫ್ಯೂಸ್ಗಳಿಗೆ ಒಳಗಾಗಿರ್ತಾರೆ, ನಂಬೇಕೋ ಬೇಡವೋ ಅನ್ನುವಂತಹ ಗೊಂದಲಗಳು ಮೇಲಿಂದ ಮೇಲೆ ಬರ್ತಾ ಇರುತ್ತೆ. ಅಂತಹ ವ್ಯಕ್ತಿಗಳಿಗೆ ಈ ರೀಡಿಂಗ್ಗಳು ಹೆಚ್ಚು ಉಪಯುಕ್ತ ಆಗತ್ತೆ. Okay, so pile number two ಅವರ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಯಾರೇ ಆಗಿರ್ಲಿ, ಅವರಿಂದ ಪೈಲ್ ನಂಬರ್ ಟೂ ಅವರಿಗೆ ಮೋಸಗಳಾಗುವಂತಹ ಸಾಧ್ಯತೆಗಳೇನಾದ್ರೂ ಇದೆಯಾ ಸ್ಪಿರಿಟ್ಸ್?
ಮೇ ಬಿ ಅನ್ನುವಂತಹ ಆನ್ಸರ್ ಅನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದರ ಕ್ಲಾರಿಫಿಕೇಶನ್ ಕಾರ್ಡ್ ಏನು ಹಾಗಿದ್ರೆ ಸ್ಪಿರಿಟ್ಸ್, ಮೇ ಬಿ ಅನ್ನುವಂತಹ ಆನ್ಸರ್ ಅನ್ನ ಯಾಕೆ ಕೊಡ್ತಿದ್ದೀರಾ ಸ್ಪಿರಿಟ್ಸ್, ಯಾಕೆ ಕೊಡ್ತಾ ಇದ್ದೀರಾ ಅನ್ನೋದಾದ್ರೆ, ಇವರಿಂದ ನಿಮ್ಗೆ ತುಂಬಾ ಒಂದು ರೀತಿಯ ಗೊಂದಲಗಳಂತೂ ಮೇಲಿಂದ ಮೇಲೆ ಆಗ್ತಾ ಇರತ್ತೆ. ಅದರ ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ನಿಮ್ಮ ಅಂತರಾತ್ಮದ ಕೆಲವು ಮಾತುಗಳನ್ನ ಕೇಳಿಸ್ಕೊಳ್ಳಿ. ಅವರಿಂದ ನಿಮ್ಗೆ ತುಂಬಾ ಡಿಸ್ಟರ್ಬೆನ್ಸ್ ಆಗ್ತಾ ಇರತ್ತೆ. ತುಂಬಾ ಒಂದು ರೀತಿಯ ನಿದ್ರೆ ಬರದೇ ಇರುವಂತಹ ಪರಿಸ್ಥಿತಿಗಳಲ್ಲಿ ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಒಂದು ರೀತಿಯ ಮೋಸಗಳು ಅನ್ನೋದಕ್ಕಿಂತ ಒಂದು ರೀತಿಯ ಕನ್ಫ್ಯೂಷನ್ ಸ್ಥಿತಿಗಳಲ್ಲಿ ನೀವು ಹೆಚ್ಚಾಗಿ ಇಡುವಂತಹ ಸಾಧ್ಯತೆಗಳಿರುತ್ತೆ. ಸಾಧ್ಯತೆಗಳು ಕನ್ಫ್ಯೂಷನ್ ಅಲ್ಲಿ ಇಟ್ಟಿರುವಂತಹ ಸಾಧ್ಯತೆಗಳು ಹೆಚ್ಚಾಗಿರತ್ತೆ. ಒಂದು ರೀತಿಯ may be fifty fifty answer ಅನ್ನ ಕೊಡ್ತಾ ಇದ್ದಾರೆ. ಸೊ ಹಾಗಿದ್ರೆ ಫೈಲ್ ನಂಬರ್ ಟೂ ಅವರ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯಿಂದ ಯಾವೆಲ್ಲ ಮೋಸ ಅಥವಾ ವಂಚನೆಗಳಾಗುವಂತಹ ಸಾಧ್ಯತೆಗಳು ಇದ್ದಿರಬಹುದು ಅನ್ನೋದಕ್ಕೆ ಯಾವ ಒಂದು ಇನ್ಫಾರ್ಮೇಶನ್ ಅನ್ನ ಕೊಡ್ತೀರಾ? ಯಾಕೆ ಅಂದ್ರೆ ಮೋಸಗಳಾಗತ್ತೆ ಅನ್ನೋದಕ್ಕಿಂತ ಮೋಸಗಳು ಆಗೋದಕ್ಕೆ ಮುಂಚಿತವಾಗಿಯೇ ನಿಮ್ಗೆ ಸೂಚನೆಗಳು ಕೊಡುವಂತಹ ಸಾಧ್ಯತೆಗಳಿರುತ್ತೆ. ಕನ್ಫ್ಯೂಷನ್ಗೆ ಒಳಗಾಗ್ತಿರ್ತೀರಾ, ನಿದ್ರೆ ಬರ್ದೇ ಒದ್ದಾಡ್ತಾ ಇರ್ತೀರಾ, ಆ ವ್ಯಕ್ತಿಯ ಬಗ್ಗೆ ಹೆಚ್ಚಾಗಿ ಆಲೋಚನೆಗಳನ್ನ ಮಾಡ್ತಾ ಇರ್ತೀರಾ. ಅಂತಹ ಸಂದರ್ಭದಲ್ಲಿ ಏನಾದ್ರೂ ಒಂಟಿಯಾಗಿ ಕೂತ್ಕೊಂಡು ಆಲೋಚನೆಗಳನ್ನ ಮಾಡಿ ಕರೆಕ್ಟ್ ಆದಂತಹ ಮೂವ್ ಅನ್ನ ತಗೊಂಡ್ರೆ ಖಂಡಿತವಾಗಿ ಆ ವ್ಯಕ್ತಿ ಯಾವುದೇ ಮನಸ್ಸಿನಲ್ಲಿ ಯಾವುದೇ ಪ್ಲಾನ್ಸ್ ಗಳನ್ನ ಹಾಕೊಂಡು ನಿಮ್ ಮುಂದೆ ಬಂದ್ರು ಕೂಡ ನೀವು ಅದರಿಂದ ತಪ್ಪಿಸ್ಕೋಬಹುದು. ಅದಕ್ಕೆ ನಿಮ್ಗೆ ಮೇ ಬಿ ಅನ್ನುವಂತಹ ಆನ್ಸರು ಅಥವಾ ಫಿಫ್ಟಿ ಫಿಫ್ಟಿ ಆನ್ಸರ್ ಅನ್ನ ಕೊಟ್ಟಿರ್ತಾರೆ. ಇನ್ನೊಂದೇನಪ್ಪಾ ಅಂದ್ರೆ ಎರಡು ದೋಣಿಗಳ ಪ್ರಯಾಣಗಳು ಕೂಡ ಇರುತ್ತೆ. ಎರಡು ದೋಣಿಗಳ ಪ್ರಯಾಣ ಅಂದ್ರೆ ಏನು? ಎರಡೆರಡು ಎರಡೆರಡು ಒಂದು ರೀತಿಯ ಮನಸ್ಸಿನಲ್ಲಿ ಚಂಚಲತೆಯ ಮನೋಭಾವ ನಿಮ್ಮಲ್ಲಿ ಮೂಡ್ತಾ ಇರತ್ತೆ, ಅಥವಾ ನಿಮ್ಮಲ್ಲಿ ಒಂದು ರೀತಿಯ ಕನ್ಫ್ಯೂಷನ್ ಸ್ಥಿತಿಯಲ್ಲಿ ಪದೇ ಪದೇ ನಿಮ್ಮನ್ನ ಇಡ್ತಾ ಇರ್ತಾರೆ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ. ಅದನ್ನ ನೋಡ್ಕೊಳ್ಳಿ. ಅದನ್ನ ನೋಡ್ಕೊಂಡಾಗ ನಿಮ್ಗೆ ಅರ್ಥ ಆಗತ್ತೆ, ಕರೆಕ್ಟ್ ಆದಂತಹ ವಿಚಾರದ ಬಗ್ಗೆ ನಾನು ಮಾಹಿತಿ ತಗೋಬೇಕು ಬೇಡವೋ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಆ ತರಹದ ಒಂದು ಕನ್ಫ್ಯೂಷನ್ಸ್ಗೆ ಒಳಗಾಗುವಂಥದ್ದು. ಯಾವುದೇ ಒಂದು ವ್ಯಕ್ತಿ ಕ್ಲಾರಿಟಿಯಲ್ಲಿ ಇದ್ದಾಗ ಆ ಕ್ಲಾರಿಟಿಯನ್ನ ಬಿಟ್ಟು ಒಂದು ಗೊಂದಲಕ್ಕೆ ಒಳಗಾದ್ರೆ ಅದು ಕೂಡ ಒಂದು ಮೋಸವೇ ಆಗಿರುತ್ತೆ. Because ಅವ್ರು ತುಂಬಾ ಯೋಚನೆಯನ್ನ ಮಾಡ್ತಿರ್ತಾರೆ, ಗೊಂದಲಗಳನ್ನ ಮಾಡ್ಕೊಂಡು ತುಂಬಾ ಟೈಮನ್ನ ವೇಸ್ಟ್ ಮಾಡ್ತಾ ಇರ್ತಾರೆ, ನಿದ್ರೆಗಳನ್ನ ಕರೆಕ್ಟ್ ಆಗಿ ಮಾಡ್ತಾ ಇರಲ್ಲ, ಊಟ ಕರೆಕ್ಟ್ ಆಗಿ ಮಾಡ್ತಾ ಇರಲ್ಲ. ಇದು ಕೂಡ ಒಂದು ರೀತಿಯ ಆ ಗೊಂದಲದ ಪರಿಸ್ಥಿತಿ ಅಂದ್ರೆ ಅದು ಒಂದು ಸಮಸ್ಯೆ ಕೊಟ್ಟ ಹಾಗೆ ಇರತ್ತೆ. ಬಟ್ ಆದ್ರೆ ನೀವು ಅದನ್ನ ಕರೆಕ್ಟ್ ಆಗಿ ಕೂತ್ಕೊಂಡು ಯೋಚನೆ ಮಾಡಿದ್ರೆ ಆ ವ್ಯಕ್ತಿ ಏನೇ ಪ್ಲಾನ್ ಮಾಡ್ಕೊಂಡು ನಿಮ್ಮ ಹತ್ರ ಬಂದ್ರೂ ಕೂಡ ನೀವು ಅದರಿಂದ ತಪ್ಪಿಸ್ಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಅದರ ಕಡೆಗೆ ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇನ್ಯಾವ ಮೋಸಗಳನ್ನ ಮಾಡಬಹುದು ಸ್ಪಿರಿಟ್ಸ್ ಆಗಿದ್ರೆ ಫಿಫ್ಟಿ ಫಿಫ್ಟಿ ಅನ್ನೋದಾದ್ರೆ, ಆ ಫಿಫ್ಟಿಯ ಬಗ್ಗೆ ಹೇಳೋದಾದ್ರೆ ನಿಮ್ಗೆ ನೆಮ್ಮದಿ ಇರೋದಿಲ್ಲ.
ಸಮಾಧಾನ ಅನ್ನೋದು ಇರೋದಿಲ್ಲ, ಕನ್ಫ್ಯೂಷನ್ ಇರತ್ತೆ. ಸೊ ಈ ವ್ಯಕ್ತಿಯಿಂದ ಅಗಾಧವಾದ ಪ್ರಮಾಣದ ಫೈನಾನ್ಷಿಯಲ್ ಲಾಸಸ್ಗಳಿರತ್ತೆ ಅನ್ನೋದಕ್ಕಿಂತ ಎಮೋಷನಲ್ ಲಾಸಸ್ಗಳು ತುಂಬಾ ಆಗತ್ತೆ, ಟೈಮ್ ಲಾಸ್ ತುಂಬಾ ಆಗತ್ತೆ, ಮತ್ತೆ ಒಂದು ರೀತಿಯ ಕ್ರಿಯೇಟಿವಿಟಿ ಮೈಂಡ್ ಅನ್ನೋದು ತುಂಬಾ ಕಡಿಮೆ ಆಗ್ತಾ ಹೋಗುತ್ತೆ. ಈ ತರಹದ ಲಾಸ್ಗಳು ತುಂಬಾ ಜಾಸ್ತಿ ಇರುವಂತಹ ಸಾಧ್ಯತೆಗಳಿದೆ. ಸೊ ಅದರ ಬಗ್ಗೆ ನೀವು ಕರೆಕ್ಟಾಗಿ ಗಮನ ಕೊಟ್ಕೊಂಡು ಮುಂದೆ ಹೋಗೋದ್ರಿಂದ ಖಂಡಿತವಾಗಿಯೂ ನೀವು ಈ ಆಗುವಂತಹ ಹೆಚ್ಚು ಲಾಸ್ಗಳಿಂದ ಅಥವಾ ಆಗುವಂತಹ ಹೆಚ್ಚು ಮೋಸ ಅಥವಾ ವಂಚನೆಗಳಿಂದ ನೀವು ತಪ್ಪಿಸ್ಕೊಂಡು ನೀವು ಕರೆಕ್ಟ್ ಆದಂತಹ ಪರಿಸ್ಥಿತಿಗೆ ಮತ್ತೆ ಬಂದು ಕೂತ್ಕೋಬಹುದು ನೀವು ಯೋಚನೆ ಮಾಡಿದ್ರೆ ಅನ್ನುವಂತಹ ಆನ್ಸರ್ ಅನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ, ಬಾಯ್.